ಆಗಸ್ಟ್ 24ರಂದು ಜಿಲ್ಲಾ ಯಾದವ ಸಂಘದಿಂದ ಕೃಷ್ಣ ಜನ್ಮಾಷ್ಟಮಿ ಆಚರಣೆ. ಜಿಲ್ಲಾ ಯಾದವ ಸಂಘದ ವತಿಯಿಂದ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನು ಆಗಸ್ಟ್ 24ರಂದು ಅದ್ದೂರಿಯಾಗಿ ನಡೆಸಲಾಗುವುದು ಎಂದು ರಾಜ್ಯ ಯಾದವ ಸಂಘದ ಕಾರ್ಯಕಾರಿಣಿ ಸದಸ್ಯ ಶ್ರೀನಿವಾಸ್ ಯಾದವ್ ತಿಳಿಸಿದ್ದಾರೆ. ನಗರದಲ್ಲಿ ಜಿಲ್ಲಾಡಳಿತದಿಂದ ನಡೆದ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಸಂಘದ ಸದಸ್ಯರು ಭಾಗವಹಿಸಿ ತೀರ್ಮಾನಿಸಲಾಗಿದೆ. ಜಿಲ್ಲಾಡಳಿತ ವತಿಯಿಂದ ಆಗಸ್ಟ್ 16ರಂದು ಸಾಂಕೇತಿಕವಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಆಗಸ್ಟ್ 24ರ ಬೆಳಗ್ಗೆ 11 ಗಂಟೆಗೆ ನಗರದ ಟೇಕಲ್ ರಸ್ತೆಯಲ್ಲಿರುವ ಯಾದವ ಸಮುದಾಯ ಭವನದಿಂದ ವಿವಿಧ ಕಲಾ ತಂಡಗಳ ಜೊತೆಯೊಂದಿಗೆ ನಗರದ ಮುಖ್ಯ ರಸ್ತೆಗಳಲ್ಲಿ ಅದ್ದೂರಿ ಪಲ್ಲಕ್ಕಿ ಮೆರವಣಿಗೆ ನಡೆಸಲಾಗುವುದು. ಜಿಲ್ಲೆಯ ಜನಪ್ರತಿನಿಧಿಗಳು ಮೆರವಣಿಗೆಗೆ ಚಾಲನೆ ನೀಡಲಿದ್ದು, ಮಧ್ಯಾಹ್ನ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.
ಶ್ರೀನಿವಾಸ್ ಯಾದವ್ ಅಂದ್ಬಿಟ್ಟು ಕರ್ನಾಟಕ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರ ನಾನು. ಈ ದಿನ ಜಿಲ್ಲಾಡಳಿತದಿಂದ ಕೃಷ್ಣ ಜನ್ಮಾಷ್ಟಮಿ ಪೂರ್ವಭಾವಿ ಸಭೆ ಕರೆದಿದ್ರು. ಈ ದಿನ ಅಲ್ಲಿ ನಾವು ಚರ್ಚಿಸಲಾಗಿ ದಿನಾಂಕ 16/8/2029 ಸರ್ಕಾರಿ ಕಾರ್ಯಕ್ರಮ ನಾವು ಸ್ವಲ್ಪ ಕಾರ್ಯಕ್ರಮನ ನಾವು ಸಾಮೂಹಿಕವಾಗಿ ನಾವು ನೆರವೇರಿಸ್ಕೊಳ್ತೀವಿ. ನೀವು 24ನೇ ತಾರೀಕು ನೀವು ವಿಜೃಂಭಣೆಯನ್ನು ನೀವು ಆಚರಿಸ್ಕೊಳ್ಳಿ ಅಂತೇಳಿ ಅಪರ ಜಿಲ್ಲಾಧಿಕಾರಿ ಮಂಗಳಾ ಮೇಡಮ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ವಿಜಯಲಕ್ಷ್ಮಿಯವರು ಮತ್ತು ತಹಸೀಲ್ದಾರ್ ಅವರು ಭಾಗಿಸಿದ ಸಭೆಯಲ್ಲಿ ನಾವೆಲ್ಲ ಜನಾಂಗದವರು, ಜಿಲ್ಲೆ ಮತ್ತು ತಾಲೂಕು ಎಲ್ಲ ನಮ್ಮ ಜನಾಂಗದವರು ಮತ್ತು ಇತರ ಜನಾಂಗದವರು ಎಲ್ಲ ಸೇರಿ ತೀರ್ಮಾನ ತಗೊಂಡಿದ್ದೀವಿ. ಅದರ ಪ್ರಕಾರನೇ ನಾವು ಟೇಕಲ್ ರಸ್ತೆ, ಕೋಲಾರ ಟೇಕಲ್ ರಸ್ತೆಯಲ್ಲಿ ಇರುವಂಥ ನಮ್ಮ ಯಾದವ ಸಮುದಾಯ ಭವನದಿಂದ 11:30ಗೆ ಚಾಲನೆ ನೀಡ್ತಾರೆ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯ ಯಾದವ ಸಂಘದ ಅಧ್ಯಕ್ಷರು ಮತ್ತು ಇತರ ಪ್ರೋಟೋಕಾಲ್ ಪ್ರಕಾರ ಇರುವಂಥ ಎಲ್ಲರೂ ಸೇರಿಕೊಂಡು ನಾವು ಅಲ್ಲಿ ಚಾಲನೆ ಕೊಡ್ತೀವಿ. ಅಲ್ಲಿಂದ ಮೆರವಣಿಗೆ ಹೊರಟು ಅಲ್ಲಿಂದ ಟೇಕಲ್ ರಸ್ತೆ ಮತ್ತು ಟೂಮ್ಲೆಟ್ ಸರ್ಕಲ್, ಅಲ್ಲಿಂದ MG road, ಅಲ್ಲಿಂದ ಮುಂದೆ ಗಂಗಮ್ಮನ ದೇವಸ್ಥಾನ, ಅಲ್ಲಿಂದ ಮತ್ತೆ ರಂಗಮಂದಿರಕ್ಕೆ ನಾವು ಇಲ್ಲಿ ಎಲ್ಲ ಸೇರ್ಕೊಳ್ತೀವಿ. 3 ಗಂಟೆಗೆ ಇಲ್ಲೇ ಸೇರ್ಕೊಂಡು ನಾವು ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಸರ್ವರಿಗೂ ಸ್ವಾಗತ.